ಸ್ವಲ್ಪ ಇನ್ಕ್ರೀಸ್ ಮಾಡಿದ್ದೀವಿ. ಬೀರದ್ದು 10 ರುಪೀಸ್ ಇನ್ಕ್ರೀಸ್ ಮಾಡಿದ್ದೀವಿ. Because ಬೇರೆ ನೆರೆ ರಾಜ್ಯಗಳಿಗಿಂತ ನಾವು ಇನ್ನೂ ಕಡಿಮೆನೇ ಇದ್ದೀವಿ. ಮಹಾರಾಷ್ಟ್ರ, ಆಂಧ್ರ, ತಮಿಳುನಾಡು, ಆ ಫೋರ್ ಸ್ಲ್ಯಾಬ್ ಏನದಲ್ಲ, ಅಲ್ಲಿ ಕಡಿಮೆನೇ ಇದ್ದೀವಿ. ಪ್ರೀಮಿಯಂ ಬ್ರ್ಯಾಂಡ್ ರೇಟ್ ಏರಿಸಿಲ್ಲ ನಾವು. ಬಿಯರ್ದು ಮಾತ್ರ ಏರಿಸಿದ್ವಿ. ಇದು ನಿರಂತರ ನಡೀತಕ್ಕಂಥದ್ದು. ಯಾವುದೇ ಸರ್ಕಾರಗಳು ಬಂದಾಗ ಆ ಆ ವ್ಯವಹಾರ ನೋಡಿಕೊಂಡು, ಯಾಕಂದ್ರೆ ಅವರು ಬೇರೆ ಸ್ಟೇಟ್ಗಳದ್ದು ನಮ್ಮದು ನೋಡಿಕೊಂಡು ರೇಟ್ ಹೆಚ್ಚು ಕಡಿಮೆ ಮಾಡ್ತಕ್ಕಂಥದ್ದು ಮಾಡ್ತಾ ಇರ್ತೀವಿ. ಪ್ರೀಮಿಯಂ ಬ್ರ್ಯಾಂಡ್ ರೇಟ್ ಕಡಿಮೆ ಮಾಡಿದ್ದೆ ನಾವು ಬಂದ ನಂತರ.
ಸರ್, ಈಗ ಬೆಲೆ
ಅಂತ ಪ್ರತಿಭಟನೆ ಆಗೋದಿಲ್ಲ. ಪ್ರತಿಭಟನೆ, ಕುಡಿಯೋರ ಸಂಖ್ಯೆ ಕಡಿಮೆ ಆದ್ರೆ ಒಳ್ಳೇದಲ್ಲ.
ಅಲ್ಲ ಸರ್, ನಿಮ್ ಸರ್ಕಾರ ಬಂದ್ಮೇಲೆ ಮೂರು ಬಾರಿ, ಮೂರನೇ ಸರಿ ಹೆಚ್ಚಿಗೆ ಮಾಡ್ತಿರೋದು.
ಮೇಲಿನ ಮೇಲೆ ನಮಗೆ ಯಾಕೆ ಬರೀ ಅನ್ನುವಂಥದ್ದು ಮಾತು.
ಇಷ್ಟಾಗಿಯೂ ಬೇರೆ ರಾಜ್ಯಗಳಿಗಿಂತ ನಮ್ದು ಕಡಿಮೆ ಇದೆ. ಯಾವುದು ಪ್ರೀಮಿಯಂ ಇದು ಸ್ಲ್ಯಾಬ್ ನಾಲ್ಕರವರೆಗೆ ಏನು ಸ್ವಲ್ಪ ಚೀಪ್ ಲಿಕ್ಕರ್ ಇರ್ತೀವಿ, ಅದು ಕಡಿಮೆ ಇದೆ. ಪ್ರೀಮಿಯಂ ಬ್ರ್ಯಾಂಡ್ ನಮ್ಗಿಂತ, ಬೇರೆ ರಾಜ್ಯಗಳಕ್ಕಿಂತ ನಮ್ದು ಸ್ವಲ್ಪ ಹೆಚ್ಚಿದೆ.
ಬೇರೆಯವ್ರು ಮಾತಾಡೋದಂದ್ರೆ ಗ್ಯಾರಂಟಿಗಳ ಬಗ್ಗೆ ನೀವು ಅದಕ್ಕೆ ಸರಿಯಾಗಿ ಹೆಚ್ಚು ಮಾಡ್ತಾರೆ.
ಹಿಂದಿನವರೆಲ್ಲ ಹೆಚ್ಚು ಮಾಡಿದ್ರಲ್ಲ, ಅವ್ರು ಯಾವ್ದಕ್ಕೆ ಹೆಚ್ಚು ಮಾಡಿದ್ರು?
ಈ ತರ ಮಾಡಿದ್ರು.
ಅಲ್ಲಲ್ಲ, ಪ್ರತಿ ವರ್ಷ ಪ್ರತಿ ಸರ್ಕಾರಗಳು ಹೆಚ್ಚು ಮಾಡ್ಕೋತ ಬಂದಿದ್ದಾರೆ. ಹೇಳ್ತಿದ್ದೆ ನಾನು, ಪ್ರತಿ ವರ್ಷ ಹೆಚ್ಚು ಮಾಡ್ಕೋತ ಬಂದಿದ್ದಾರೆ. ಆವಾಗ ಎದಕ್ಕೆ ಹೆಚ್ಚು ಮಾಡಿದ್ರು ಅವರು?
ಪ್ರತಿ ವರ್ಷ ಅನ್ನೋದಕ್ಕಿಂತ ಇದು ಮೂರು ಸರಿ ಆಯ್ತಲ್ಲ ಸರ್.
ಇಲ್ಲ, ನಮ್ದು 2 ವರ್ಷದಲ್ಲಿ ಮೂರು ಸಲ.
ಅಲ್ಲ ಸರ್, ವರ್ಷಕ್ಕೊಂದ್ಸಲ ಆಗಿಲ್ಲ, ಹೆಚ್ಚಾಗಿ.
ಅಷ್ಟೇ. ನಾನು ಪ್ರೀಮಿಯಂ ಬ್ರ್ಯಾಂಡ್ ರೇಟು ಕಡಿಮೆ ಮಾಡಿದ್ದೀನಲ್ಲ, ಅದನ್ನು ಹೇಳ್ಬೇಕಲ್ಲ.
Run TV News videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.